ಎದೆ ತುಂಬ ಬೆಳ್ದಿಂಗ್ಳು ತಂದೋಳೆ ಚೆಂದುಳ್ಳಿ ಮನಸ್ಸೆಂಬು ಮೀನನ್ನ.
ಅದೇ ಚಾರ್ಮ್, ಅದೇ ಮ್ಯಾನರಿಸಮ್, ಅದೇ ನಗು. ಸೊ ಅವರ ಹೆಸರು ಎಸ್ ಮಹೇಂದರ್. ಸೊ ಏನು ಮಾಡ್ತಾ ಇದ್ದೆ ಸರ್ ಈಗ?
ಏನಾದರೂ ಒಂದು ವಿಶೇಷವಾಗಿ ಮಾಡಬೇಕಲ್ಲ ಸರ್, ಹಾಗಾಗಿ ಸುಮ್ಮನೆ ಏನೋ ಮಾಡ್ಕೊಂಡಿರೋಕ್ಕಾಗಲ್ವಲ್ಲ.
ಹೌದೌದು ಹೌದು,
ಹೊಸ ಒಂದು ಲೆವೆಲ್ಗೆ ಎಲ್ಲವನ್ನು ಕೊಟ್ಟಿದೆ. ಆ ಋಣ ಇನ್ನೂ ನನ್ನ ಮೇಲಿದೆ, ಚಿತ್ರರಂಗದ ಋಣ.
ಎಸ್ ಎಸ್. ತುಂಬ ಇಷ್ಟ ಆದ ಸಿನಿಮಾ ನಿಮ್ಮದಲ್ಲಿ
ಅದು ಸಿನಿಮಾ ಅನ್ನೋದಕ್ಕಿಂತನೂ ನನಗೆ ದೊಡ್ಡ ಚಾಲೆಂಜ್ ಆದ ಸಂದರ್ಭ ಅದು.
ಹಾಂ ಸಂದರ್ಭ.
ಸ್ವಪ್ನಗಳೆಲ್ಲ ಆಸೆಗಳಾಗಿ
ಕೆಲವರು ಸೆಂಟಿಮೆಂಟ್ ಸಿನಿಮಾಗಳು ಅಂಥದ್ದು ಇಂಥದ್ದು ಬಂದಾಗೆಲ್ಲ ಕರ್ಪೂರದ ಗೊಂಬೆ ಥರ ಯಾಕೆ ಮಾಡಲ್ಲ, ಮಾಡಿ ಅಂತಾರೆ.
ಹೂ ಮಲ್ಲಿಗೆ ಹರಸಿ ಹಾಡುವೆ ನಿನಗೆ ನಾನು.
ಲವ್ ಸ್ಟೋರಿಗಳೆಲ್ಲ ಕೇಳಬೇಕು ಅಂದಾಗ ಶೃಂಗಾರ ಕಾವ್ಯ ಥರ ಮಾಡಿ ಅಂತಾರೆ.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರು.
ಆ ಸಂದರ್ಭದಲ್ಲಿ ಪಾಟೀಲ್ ಸಾರು ಕರೆದು ಒಂದು ಸಿನಿಮಾ ಮಾಡಿ ಅಂತಂದರು. ಸಿನಿಮಾ ಮಾಡಿ ಅಂದಾಗ ನಾನು ಸದ್ಯಕ್ಕೆ ಒಪ್ಕೊಳ್ಳಿಲ್ಲ. ಅವ್ರನ್ನ ಇಟ್ಕೊಂಡು ಒಂದು ಲವ್ ಸ್ಟೋರಿ ಮಾಡ್ತೀನಿ, 8 ಸಾಂಗ್ ಮಾಡಿಕೊಡ್ಬೇಕು ನೀವು ಅಂದೆ.
ಹಾಂ,
ಹಂಗಂದ ತಕ್ಷಣ ಬಂದು ಕೂತ್ಕೊಂಡ್ರು ಅವರು.
ಅವನ್ಯಾವನ ಪುತ್ರ ಗುರುಪಿತೃ ಹೊತ್ರ ತಾಯಿಯ ತಲೆಯ ಕಡಿದ.
ನಮಸ್ಕಾರ. Ganesh Kasaragod, beyond limit. ಇವತ್ತು ಆ ಬಿಯಾಂಡ್ ಲಿಮಿಟ್ ಆಗಿರುವಂಥ ಒಬ್ಬ ವ್ಯಕ್ತಿ ನಮ್ಮ ಸ್ಟುಡಿಯೋಕ್ಕೆ ಪ್ರೀತಿಯಿಂದ ಬಂದಿದ್ದಾರೆ. ಸುಮಾರು ಅವರನ್ನು ನಾನು ಭೇಟಿಯಾಗಿ 20-25 ವರ್ಷ ಆಗಿರಬೇಕು. ಬಟ್ ನನಗೆ ಹಾಗೆ ಅನಿಸಲೇ ಇಲ್ಲ ಅವರನ್ನು ನೋಡಿದಾಗ. ಅಷ್ಟು ವರ್ಷಗಳ ದಿನಗಳಲ್ಲಿ ಅವರು ಹಾಗೇ ಇದ್ದಾರೆ. ಅದೇ ಚಾರ್ಮ್, ಅದೇ ಮ್ಯಾನರಿಸಮ್, ಅದೇ ನಗು. ಸೊ ಅವರ ಹೆಸರು ಎಸ್ ಮಹೇಂದರ್. ಕನ್ನಡ ಚಿತ್ರರಂಗದ ಆಸ್ತಿಯವರು. ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಯಶಸ್ಸು ಪಡೆದಂಥ ಸಿನಿಮಾಗಳನ್ನೆಲ್ಲ ಮಾಡಿದವರು ಅವರು. ಹೆಸರು ಪಟ್ಟಿ ಆಮೇಲೆ ಬರ್ತಾ ಬರ್ತಾ ನಾವು ಮಾತಾಡ್ತಾ ಮಾತಾಡ್ತಾ ಬರುತ್ತೆ. ಸರ್ ನಮಸ್ತೆ, Welcome sir ನಮ್ಮ ಸ್ಟುಡಿಯೋಗೆ.
ಸರ್ ನಮಸ್ಕಾರ ಸರ್. ನಮಸ್ತೆ sir, thank you sir.
S,
ದೊಡ್ಡ ಕಾಂಪ್ಲಿಮೆಂಟ್ಸು.
ಖುಷಿ ಆಯ್ತಲ್ಲ. ಪ್ರೆಸ್ ಮೀಟಿಗೆ ನಾನು ಹೋದಾಗಲೂ ಹಾಗೇ ಇದ್ದರು, ಒಂಚೂರು ಕೂದಲು ಕಮ್ಮಿ ಆಗಿದೆ ಅಂತ ಮಾತ್ರ ಹೇಳ್ತಾರೆ.
ಅಯ್ಯೋ, thank you sir, thank you sir.
ಅದೊಂದು ಖುಷಿ ಅಲ್ಲ.
ಹೌದೌದು, ಖಂಡಿತವಾಗಿ.
ಅಂದರೆ ಇಷ್ಟು 20-25 ವರ್ಷಗಳಲ್ಲಿ ನಾವು ಹೀಗೇ ಇದ್ದೀವಿ, ಮೇಂಟೈನ್ ಮಾಡ್ಕೊಂಡಿದ್ದೀವಿ,
ಹೌದು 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 ಹೌದು. ಆಕಾಶದಲ್ಲಿ ಹಾರಾಡ್ತಾ ಇಲ್ಲ ಸದ್ಯ, ಭೂಮಿ ಮೇಲೆ ಇದೀವಿ ನಾವು.
ಇಲ್ಲ ಭೂಮಿ ಮೇಲೆ ಇದ್ದೀವಿ ಅಂತ. ಹೌದು, ಎಸ್ ಸರ್,
ಏಕೆಂದರೆ ಈ ಸಿನಿಮಾ ರಂಗದಲ್ಲಿ ಯಾವಾಗ ವಾಸ್ತವನ ನೆನೆಸ್ಕೊಳ್ಳೋದು ಭಾಳ ಮುಖ್ಯ ಸರ್.
ಖಂಡಿತ ಖಂಡಿತ ಖಂಡಿತ.
ಈ ಭ್ರಮೆಯಲ್ಲಿ ಬದುಕೋದು ಭಾಳ ಅಪಾಯ.
ಅಪಾಯ. ಎಷ್ಟು ವರ್ಷ ಸರ್ ಫೀಲ್ಡ್?
ಹಾಗಾಗಿ ಸರ್ ಹತ್ತತ್ರ 35 ವರ್ಷ.
35 ವರ್ಷ. ನಂದು 45 ವರ್ಷ ಆಯಿತು.
ಫೀಲ್ಡಿಗೆ ಬಂದು 45 78ಕ್ಕೆ ಬಂದೆ ಚಿತ್ರ.
ಹೌದು, ಅದೇ ಹೇಳಿದ್ನಲ್ಲ, ನಾವೆಲ್ಲ ಸಿನಿಮಾಕ್ಕೆ ಬಂದಾಗ ನೀವು ಪ್ರೆಸ್ ಮೀಟಿಗೆ ಅಂತ ಬಂದರೆ ನಮಗೆ ಭಯ ಆಗೋದು, ಏನು ಕೇಳ್ತಾರೋ ಸಾರ್, ಏನು ಕೇಳ್ತಾರೋ, ಏನು ಮಾತಾಡೋದು ನಾವು.
ಹಾಂ ಹಾಂ ಒಂದು ಪ್ರಿಪರೇಷನ್ ಬೇಕಾಗಿತ್ತು ಅಲ್ವಾ?
ಈಗಲೂ ಅದೇ ಭಯ ಇದೆ.
ಇದೆ ಇದೆ ಇದೆ.
ಹ್ಞೂ ಸರ್.
ಅದೇ ಆ ಹಿರಿಯರಿಗೆ ಅನಿಸುತ್ತೆ ಚಿತ್ರ ನಿಮ್ಮನ್ನು ನೋಡಿದ್ರೆ ಹಿರಿಯರು ಅಂತ ಹೇಳಲಿಕ್ಕೆ ಮನಸ್ಸು ಬರಲ್ಲ, ಆದರೂ ಫೀಲ್ಡಲ್ಲಿ ಬಂದು ಇಷ್ಟು ವರ್ಷ ಆಗಿರೋದ್ರಿಂದ ಹಿರಿಯರಿಗೆ ಅಂತ ಒಂದು ಗೌರವ, ಅಂತ ಒಂದು ಭಯ ಇದ್ದೇ ಇದೆ ಸರ್.
ಹಾಂ ಸರ್, ಖಂಡಿತವಾಗಿ ಸರ್.
ಈಗಿನ ಹುಡುಗರಾಗಲಿ, ನಮ್ಮ ಪತ್ರಿಕಾ ರಂಗದಲ್ಲಾಗಲಿ, ನಿಮ್ಮ ಫಿಲ್ಮ್ ಫೀಲ್ಡಲ್ಲಾಗಲಿ ಅಂತ ಇದಿಲ್ಲ, ಕಮ್ಮಿ ಆಗಿದೆ.
ಸಿನಿಮಾ, ಹೌದು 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 ಹೌದು
ನಾನು ಬಂದ ಟೈಮಿಗೆ ಈ ಎಸ್ ಮೂರ್ತಿಗಳು ಇವರು ಹಿರಿಯರಿದ್ದಾರಲ್ಲ, ಅವ್ರದ್ದು ಈ ಹುಡುಗರೆಲ್ಲ ಬಂದು ಎಲ್ಲ ಹಾಳು ಮಾಡಿಬಿಟ್ರು ನಮ್ಮನ್ನೇ ಹೇಳ್ತಾ ಇದ್ರು, ನಮ್ಮ ಕಾಲದಲ್ಲಿ ಈಗಿರಲಿಲ್ಲ ಅಂತ.
ಹೌದು.
ಈಗ ನಾವು ಹೇಳ್ತಾ ಇದ್ದೀವಿ, ನಮ್ಮ ಕಾಲದಲ್ಲಿ ಈಗಿರಲಿಲ್ಲ, ಯಾವ ಕಾಲದಲ್ಲೂ ಇರಲಿಲ್ಲ ಸರ್. ದುಡ್ಡು ದುಡ್ಡು ಮಾಡೋದಷ್ಟೇ, ದುಡ್ಡೇ ದೊಡ್ಡಪ್ಪ ಆಗ್ಬಿಟ್ಟಿದೆ ಪತ್ರಕರ್ತರಿಗೆ, ಸಿನಿಮಾ ಪತ್ರಕರ್ತರಿಗೆ. ಎಲ್ಲ ಫೀಲ್ಡ್ ಹಾಗೇನೆ, ಎಲ್ಲ ಫೀಲ್ಡ್ ಹಾಗೇನೆ, ಇದರಲ್ಲೂ ಅದು ಸೇರಿಕೊಂಡಿದೆ ಅಷ್ಟೇ.
ಎಲ್ಲ ಫೀಲ್ಡು, ಎಲ್ಲ ಫೀಲ್ಡು ಹಂಗೆ.
ಸೊ ಅದು ಸ್ವಲ್ಪ ನಮಗೆ ಅನಾವಶ್ಯಕ ಒಂಥರ ನೋವು, ವಿಷಾದ ಎಲ್ಲ ಇದೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಪ್ರೆಸ್ ಮೀಟಿಗೆ ಹೋಗೋದು ಸ್ವಲ್ಪ ಕಮ್ಮಿ.
ಕಡಿಮೆ ನೋಡೇ ಇಲ್ಲ ಬಿಡಿ ಇತ್ತೀಚೆಗೆ ನಾನು ಎಲ್ಲೋ ನೋಡ್ತಾ.
ಸೊ ಇಲ್ಲೇ ಇಲ್ಲ ಹೋಗಿಲ್ಲ. ಸೊ ಏನು ಮಾಡ್ತಾಯಿದ್ದೆ ಸರ್ ಈಗ ಪ್ರಸ್ತುತ?
ಸರ್, ಸದ್ಯ ಸಿನಿಮಾ ಶುರು ಮಾಡಿದ್ದೀನಿ.
ಹಾಂ,
ಏಕೆ ನಮ್ಗೆ ಗೊತ್ತಿರೋದು ಅದೊಂದೇ.
ಹೌದು.
ಸ್ವಲ್ಪ ಗ್ಯಾಪ್ ತೊಗೊಂಡೆ.
ಹ್ಞೂ
ಕಾರಣ ಏನು ಅಂದರೆ, ಈಗ ಈ ನಮ್ಮ ಎಕ್ಸ್ಪೀರಿಯನ್ಸ್ಗೆ ಯಾವಾಗಲೂ ಹೇಳಿದ್ರೆ ಏನಾದರೂ ಒಂದು ವಿಶೇಷವಾಗಿ ಮಾಡಬೇಕಲ್ಲ ಸರ್.
ಹ್ಞೂ ಹೌದೌದು
ಹಾಗಾಗಿ ಸುಮ್ಮನೆ ಏನೋ ಮಾಡ್ಕೊಂಡಿರೋಕ್ಕಾಗಲ್ವಲ್ಲ, ನಮಗೆ ಮನಸ್ಸು ತೃಪ್ತಿ ಆಗಬೇಕು.
ಹೌದು, ಎಸ್, ಆಗಬೇಕು.
ಏನು ಈಗಿನ ಯುವ ಪೀಳಿಗೆ ಎಕ್ಸ್ಪೆಕ್ಟ್ ಮಾಡೋ ಥರ ಅವ್ರ ಸೀನಿಯಾರಿಟಿಗೆ ತಕ್ಕ ಸಿನಿಮಾ ಮಾಡಿದ್ದಾರೆ, ನಾವು ಅದನ್ನು ನೋಡೋದ್ರಿಂದ ಏನಾದರೂ ನಾವು ಕಲಿಬೋದು, ಅಳವಡಿಸ್ಕೋಬೋದು ಅನ್ನೋ ಅಂಥದ್ದಿರ್ಬೋದು, ಅಥವಾ ಸೊಸೈಟಿಗಾಗಿರ್ಬೋದು, ಇಂಡಸ್ಟ್ರಿಗಾಗಿರ್ಬೋದು, ಅದರಿಂದ ಏನಾದರೂ ಒಂದು ಒಳಿತಾಗಬೇಕಲ್ಲ ಸರ್.
ಹ್ಞೂ ಹ್ಞೂ ಎಸ್.
ಹಾಗಾಗಿ ಆ ಥರದ ಸ್ಕ್ರಿಪ್ಟ್ಗಳು, ಕನ್ಸರ್ನು, ಪ್ರೊಡ್ಯೂಸರು ಬಂದರೆ ಮಾಡೋದು ಅಂತ.
ಎಷ್ಟು ಗ್ಯಾಪ್ ಆಯ್ತು ಸರ್?
ಈಗ ಒಂದು 4-5 ವರ್ಷನೇ ಆಗೋಯ್ತಾ ಅಂತ.
ಆಗೋಯ್ತಲ್ಲ.
ಹ್ಞೂ ಹ್ಞೂ
ಏನು ಮಾಡ್ತಾಯಿದ್ರಾ 4-5 ವರ್ಷದಲ್ಲಿ?
ಸರ್, ಬರವಣಿಗೆ, ಆಮೇಲೆ ಊರಲ್ಲಿ ಜಮೀನುಗಳಿದ್ದಾವೆ ಎರಡೆರಡು ಕಡೆ.
ಹಾಂ ಹಾಂ ಹಾಂ. ಅಂದರೆ ನೀವು ಮಾಡಿದ ಜಮೀನ ಹಿರಿಯರ ಜಮೀನ?
ಹಿರಿಯರು ತಾತ ಮಾಡಿದ್ದಿದೆ, ನಾನು ಮಾಡಿರೋದು ಇದೆ.
ಓಕೆ, ಹಾಂ, ಓಕೆ ಓಕೆ.
ಹಾಗಾಗಿ ಸ್ವಲ್ಪ ಇಲ್ಲೇ ಹನೂರು ಅಂತ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಹನೂರಿಂದ ಲೆಫ್ಟಿಗೆ ತೊಗೊಂಡ್ರೆ ಫಸ್ಟ್ ನನ್ನ ಜಮೀನು ಸಿಗುತ್ತೆ.
ಎಲ್ಲಿ ಊರು? ಅನ್ನೂರು, ಅನ್ನೂರು. ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಂಡಳ್ಳಿ ಅಂತ ನಮ್ಮ ಊರು, ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಹೋದರೆ ಅಲ್ಲಿ ನಮ್ಮ ತಾತನ ಜಮೀನು, ನಮ್ಮ ಅಪ್ಪನ ಲೈಫ್ ಆಯಿತು.
ಬಂಡಳ್ಳಿ, ಬಂಡಳ್ಳಿ. ಹಾಂ ಹಾಂ ಹಾಂ,
ಈಗ ನಮ್ಮ ಅಣ್ಣಂದ್ರೆಲ್ಲ ಅಲ್ಲೇ ಇದ್ದಾರೆ.
Okay okay. ಅಲ್ಲಿ ಏನು ಬೆಳೆ?
ಅಲ್ಲಿ ಜಾಸ್ತಿ ನಮ್ಮಲ್ಲಿ ಅರಿಶಿನ ಬೆಳೀತಾರೆ ಸರ್, ಈರುಳ್ಳಿ, ಅರಿಶಿನ, ಕಬ್ಬು, ಮತ್ತು ಉಳಿದ ಈ ಜೋಳ, ತೆಂಗು ಅವೆಲ್ಲ ಕಾಮನ್ ಹಿಂಗಿರುತ್ತೆ.
ಓ, ಹಾಂ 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 ಹಾಂ, ಓಕೆ ಓಕೆ. ಸುಮಾರು ಎಷ್ಟು ಎಕರೆ?
ಅಲ್ಲಿ ಒಂದು ಕಡೆ ಒಂದು 8 ಎಕರೆ ಇದೆ ನನಗೆ, ನಾನು ಮಾಡಿದ್ದೊಂದು 12 ಎಕರೆ ಇದೆ.
ಹಾಂ, ಸಿನಿಮಾದಿಂದಲ?
ಇದು ಇದು ದೊಡ್ಡ ಹೌದು. ಈ ನಾನು ಮಾಡಿರೋ 12 ಎಕರೆ ಸಿನಿಮಾದಲ್ಲಿ ನಾನು ಸಣ್ಣ ಸಣ್ಣ ದುಡ್ಡೆಲ್ಲ ಕೂಡಿಟ್ಟು ಮಾಡಿರೋದು.
ಅಂದರೆ ಚಿತ್ರರಂಗ ನಾವು ಬೈಯೋಂಗಿಲ್ಲ ಯಾವ ಕಾರಣಕ್ಕೂ, ಪಶ್ಚಾತ್ತಾಪ ಇಲ್ಲ ಫೀಲ್ಡಿಗೆ ಬಂದಿದ್ದಕ್ಕೆ ಅಲ್ವಾ?
ಇಲ್ಲ ಸರ್, ಇಲ್ಲ ಇಲ್ಲ, ನಾನು ಬೈಯಲ್ಲ, ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತ. ನಮಗೆ ಹೊಸ ಒಂದು ಲೆವೆಲ್ಗೆ ಎಲ್ಲವನ್ನು ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದೆ. ಅದು ಆ ಋಣ ಇನ್ನೂ ನನ್ನ ಮೇಲಿದೆ, ಚಿತ್ರರಂಗದ ಋಣ.
ಎಸ್ ಎಸ್ ಎಸ್
ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಸಿನ್ಸಿಯರ್ ಆಗಿದ್ದು, ಚಿತ್ರರಂಗದವರು ನೀನು ಬೇಡ ಅನ್ನೋವರೆಗೂ ಅಲ್ಲಿದ್ದು <laughs>
ಇದು ಪ್ರೇಕ್ಷಕ ಅಲ್ವಾ?
ಪ್ರೇಕ್ಷಕ ಋಣ ತೀರಿಸಿ ಹೋಗೋದೊಂದು.
ಎಸ್ ಎಸ್.
<laughs>
ಒಂದು ವೇಳೆ ಈಗ ಪುಟ್ಟಣ್ಣ ಜೀವಂತ ಆಗಿರ್ತಿದ್ರೆ ಏನಾಗ್ತಿದ್ರು?
ಸಿನಿಮಾ ಮಾಡ್ತಿರ್ಲಿಲ್ಲ ಅವರು.
ಹ್ಞೂ
ಹೌದು, ಯಾಕೆಂದರೆ ಆ ಥರದ ಮೌಲ್ಯಗಳಿಗೀಗ ಬೆಲೆನೇ ಇಲ್ವಲ್ಲ ಸರ್.
ಹ್ಞೂ ಹ್ಞೂ
ಈಗ ನಮ್ಮನ್ನು ಕಾಡ್ತಾ ಇರೋದು ಅದೇ.
ಅಂತ <laughs> ನಾನು ಅಲ್ಲಿಗೆ ಬಂದಿದ್ದು.
<laughs> ಯಾಕೆಂದರೆ ಈಗ ನಾನು ಮಾಡಿದ ಸಿನಿಮಾಗಳು ಕಂಟೆಂಟ್ಗಳೆಲ್ಲ ಸ್ವಲ್ಪ ಅರ್ಲಿ ಮಾಡಿಬಿಟ್ವಾ ಅಂತ. ಆ್ಯಕ್ಚುಲಿ ಈಗ ಬೇಕಾಗಿತ್ತು ಅವೆಲ್ಲ.
ಹಾಂ ಹಾಂ, ಈಗ ಬೇಕಾಗಿತ್ತು. ಎಸ್ ಎಸ್ ಎಸ್.
ಅವಾಗೆಲ್ಲ ಆ ಮೌಲ್ಯಗಳಿಗೆಲ್ಲ ಬೆಲೆ ಇತ್ತು, ಆಗಲೇ ಅಡ್ವಾನ್ಸಾಗಿ ಮಾಡಿಬಿಟ್ವಿ ನಾವು. ಈಗ ಅವೆಲ್ಲ ಇಲ್ಲ, ಈಗ ಮಾಡಬೇಕಾಗಿತ್ತು ಅವನ್ನ ಅಂತ ಅನಿಸುತ್ತೆ.
ಹ್ಞೂ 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 ಇಲ್ಲ, ಈಗ ಮಾಡಬೇಕಾಗಿತ್ತು. ಎಸ್ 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 ಎಸ್. ತುಂಬ ಇಷ್ಟ ಆದ ಸಿನಿಮಾ ನಿಮ್ಮದಲ್ಲಿ. ಗಂಡು ಮಗು ಹೆಣ್ಣು ಮಗು ಯಾವುದು ಮಗು ಮಕ್ಕಳು ಇಷ್ಟ ಅಂತೇಳಿ ಹೇಳಲಿಕ್ಕಾಗಲ್ಲ, ಬಟ್ ನಿಮಗೆ ಆತ್ಮೀಯವಾಗಿ ಕಂಡ ಸಿನಿಮಾ.
ನಾನು ಮಾಡಿದ ಸಿನಿಮಾಗಳಲ್ಲಿ ಸರ್ ಆಲ್ಮೋಸ್ಟು ಈಗ ಸಾಮಾನ್ಯವಾಗಿ ಕೇಳಿದ್ರೆ ಎಲ್ಲ ಸಕ್ಸಸ್ ಆಗಿರೋ ಸಿನಿಮಾಗಳನ್ನೇ ಹೇಳ್ತೀವಿ.
ಹೌದೌದು ಹೌದು ಹೌದೌದು
ದೊಡ್ಡ ಹಿಟ್ಟೆ ಆಗೋದಾಗಿದೆ, ಅದು ನನಗೆ ತುಂಬ ಅಚ್ಚುಮೆಚ್ಚಿನ ಸಿನಿಮಾ ಅಂತ ಹೇಳ್ತೀವಿ.
ಹೌದು ಹೌದು
ಬಟ್ ಎಲ್ಲ ಸಿನಿಮಾವನ್ನು ಅಷ್ಟೇ ಪ್ರೀತಿಯಿಂದ ಮಾಡಿರ್ತೀವಿ.
ಹೌದು.
ಕೆಲವು ಜನಕ್ಕೆ ತಲುಪಿರಲ್ಲ, ಕೆಲವು ತಲುಪಿರ್ತವೆ.
ಎಸ್. ಹ್ಞೂ
ಅದಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ.
ಹ್ಞೂ
ಏಕೆಂದರೆ ಗೆದ್ದಿರೋ ಸಿನಿಮಾಗಳೆಲ್ಲ ಒಳ್ಳೆಯವಲ್ಲ, ಸೋತಿರೋವೆಲ್ಲ ಕೆಟ್ಟವಲ್ಲ.
ಹ್ಞೂ ಹ್ಞೂ
ಪರಿಸ್ಥಿತಿಗೆ ಅನುಗುಣವಾಗಿ ಅದು ರಿಸಲ್ಟ್ ಬಂದಿರುತ್ತೆ. ಆಲ್ಮೋಸ್ಟ್ ನಾನು ಮಾಡಿರೋ ಎಲ್ಲ ಸಿನಿಮಾಗಳು ಭಾಳ ಪ್ರೀತಿಯಿಂದ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ತುಂಬ ಚಾಲೆಂಜಿಂಗ್ ಆಗಿ ಮಾಡಿದ್ದು ತುಂಬ ಇಷ್ಟವಾದ ಸಿನಿಮಾ ಅಂದರೆ ಕೌರವ. ಅದು ತುಂಬ ವಿಶೇಷವಾಗಿತ್ತು ಮತ್ತು ಚಾಲೆಂಜಿಂಗ್ ಆಗಿತ್ತು ನನಗೆ.
ನಮಗೂ ಭಯಂಕರ ಖುಷಿಪಟ್ಟು, ಭಾರಿ ಖುಷಿಪಟ್ಟ ಸಿನಿಮಾ ಅದಾ. ಮೀಸೆ VC Patil.
<laughs> ಹೌದು, ಅದು ಸಿನಿಮಾ ಅನ್ನೋದಕ್ಕಿಂತನೂ ನನಗೆ ದೊಡ್ಡ ಚಾಲೆಂಜ್ ಆದ ಸಂದರ್ಭ ಅದು.
ಹಾಂ, ಸಂದರ್ಭ.
ಹೌದು, ಆ ಹಂತದಲ್ಲಿ ಗೆದ್ದದ್ದು ಭಾಳ ಖುಷಿಯಾಯಿತು.
ಹಾಂ, ಹೇಗೆ ಅದು? ಹ್ಞೂ
ಈಗಲೂ ಕೂಡ ಕೆಲವರು ಸೆಂಟಿಮೆಂಟ್ ಸಿನಿಮಾಗಳು ಅಂಥದ್ದು ಇಂಥದ್ದು ಬಂದಾಗೆಲ್ಲ ಕರ್ಪೂರದ ಗೊಂಬೆ ಥರ ಯಾಕೆ ಮಾಡಲ್ಲ, ಮಾಡಿ ಅಂತಾರೆ. ಈ ಲವ್ ಸ್ಟೋರಿಗಳೆಲ್ಲ ಕೇಳಬೇಕು ಅಂದಾಗ ಶೃಂಗಾರ ಕಾವ್ಯ ಥರ ಮಾಡಿ ಅಂತಾರೆ. ಇನ್ನು ಹೊಸದಾಗಿ ಸಿನಿಮಾ ಮಾಡಿ ಅನ್ನೋರೆಲ್ಲ ಕೌರವ ಥರ ಮಾಡಿರಿ ಅಂತಾರೆ. ಹಾಗಾಗಿ
ಆ ಟೇಸ್ಟ್ ಬದಲಾದ್ದೆಲ್ಲ ಗೊತ್ತಾಗ್ತಾ ಇರ್ತದೆ ಅಲ್ವಾ?
ಹೌದೌದು, ಖಂಡಿತವಾಗಿ ಸರ್, ಖಂಡಿತ ಖಂಡಿತ ಆಗಿದ್ದೀನಿ ಸರ್, ಖಂಡಿತ ಆಗಿದ್ದೀನಿ ಕಾಲಕ್ಕೆ ತಕ್ಕಾಗಿ.
ನೀವು ಅಪ್ಡೇಟ್ ಆಗಿದ್ದೀರಾ? ಆಗಿದೆ. ಅದು ಇದರಲ್ಲಿ ಸಿನಿಮಾದಲ್ಲಿ ನೋಡ್ಬೋದು.
ಯಾಕೆಂದರೆ ನಾನು ಎಲ್ಲ ಥರದ ಜಾನ್ರ ಸಿನಿಮಾಗಳನ್ನೂ ಪ್ರಯತ್ನ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈ ಒಂದು ಹಂತದಲ್ಲಿ ನಾನು ಬಂದಾಗ ಲವ್ ಸ್ಟೋರಿಗಳು ಇಟ್ಕೊಂಡು ಬಂದ್ವಿ.
ಹ್ಞೂ ಹ್ಞೂ
ಯಾಕೆ ನಾನು ಬಂದು ತುಂಬ ಅರ್ಲಿ, ನನ್ನ PUC ಆದ ತಕ್ಷಣ ಸಿನಿಮಾ ರಂಗಕ್ಕೆ ಬಂದೆ ನಾನು.
ಓಕೆ ಓಕೆ. ಹಾಂ,
ಆಮೇಲೆ ಯಾರ ಜೊತೆನೂ ನಾನು ಕೆಲಸ ಮಾಡಲಿಲ್ಲ,
ಗುರು ಇಲ್ಲ, ಗುರಿ ಇತ್ತು.
ಇಲ್ಲ, <laughs> ಗುರಿ ಇತ್ತು.
ಹಾಂ ಹಾಂ.
ಹಾಗಾಗಿ ಬಂದಾಗ ನವಿರಾದ ಕಥೆಗಳನ್ನ ತೊಗೊಂಡು ಸಿನಿಮಾ ಮಾಡಬೇಕು ಅಂತೇಳಿ ಪ್ರಣಯದ ಪಕ್ಷಿಗಳು, ಶೃಂಗಾರ ಕಾವ್ಯ ಆ ಥರದ ಸಿನಿಮಾಗಳನ್ನ ತೊಗೊಂಡೆ ನಾನು. ಆ್ಯಕ್ಚುಲಿ ಶೃಂಗಾರ ಕಾವ್ಯ ಗೆದ್ದಾಗಲೂ ನಮಗೆ 1-1.5 ವರ್ಷಗಳು ಸಿನಿಮಾ ಇಲ್ಲ ಆ ಕಾಲಘಟ್ಟದಲ್ಲಿ. ಯಾಕೆಂದರೆ ಅವಾಗೆಲ್ಲ ಈ ಸೆಂಟಿಮೆಂಟ್ ಸಿನಿಮಾಗಳು ತುಂಬ ನಡೀತಿತ್ತು. ನಾನಲ್ಲಿ ಉಳ್ಕೋಬೇಕು ಅಂದರೆ ಆ ಥರದ್ದು ಮಾಡಬೇಕಾಗಿತ್ತು. ಹಾಗಾಗಿ ಆ ತಾಯಿಲ್ಲದ ತವರು ಅಂತ ಒಂದು ಸಿನಿಮಾ ಮಾಡಿದೆ. ಅಲ್ಲಿಂದ ಹೆತ್ತವರು, ಕರ್ಪೂರದ ಗೊಂಬೆ, ಹಿಂಗೆ ಬರೀ ಆ ಥರದ ಸಿನಿಮಾಗಳೇ ಬಂದವು. ಸೊ ಎಲ್ಲೋ ಒಂದು ಕಡೆ ನಾನು ಅದಕ್ಕೆ ಬ್ರ್ಯಾಂಡಾಗಿ ಹೋಗ್ತೀನಿ ಅಂತೇಳಿ ಆಮೇಲೆ ಮತ್ತೆ ಚೇಂಜ್ ಮಾಡಿದೆ ನಾನು. ಹೀಗೆ ಎಲ್ಲ ಥರದ ಸಿನಿಮಾಗಳನ್ನು, ಲವ್ ಸ್ಟೋರಿ ಇರ್ಬೋದು, ಹ್ಯೂಮರ್ ಇರ್ಬೋದು, ಎಲ್ಲ ಎಲ್ಲ ಥರದ್ದು ಆ ಕಾಲಕ್ಕೆ ಬದಲಾಗಿ ಮಾಡಿಕೊಂಡು ಬಂದಿದ್ದೀನಿ ಸರ್ ನಾನು.
ಕೌರವ ಇದೆಯಲ್ಲ, ಅದು ಕೌರವ ಅಂದರೆ ನಾವು ಸಾಮಾನ್ಯ ದುರ್ಯೋಧನ, ಕೌರವ ಇದೆಲ್ಲ ನೆಗೆಟಿವ್ ಇದರಲ್ಲಿ ಶೇಡ್ನಲ್ಲಿ ನಾವು ನೋಡ್ತೀವಿ. ಅದ್ಯಾಕೆ ಅದಕ್ಕೆ ಟೈಟ್ಲ್ ಅದಿಟ್ರಿ?
<laughs>
ಜನ ಆ್ಯಕ್ಸೆಪ್ಟ್ ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ.
ಹೌದು ಹೌದು ಹೌದು
ಸಿನಿಮಾನ ತುಂಬ ಎಂಜಾಯ್ ಮಾಡಿದರು
ಸರ್. ಅದು ತುಂಬ ಕಡೆ ಹೇಳ್ಕೊಂಡಿದ್ದೀನಿ.
ಹ್ಞೂ
ಆ ಸಿನಿಮಾ ಮಾಡೋ ಸಂದರ್ಭನೇ ಒಂದು ಚಾಲೆಂಜಿಂಗ್ ನನಗೆ.
ಓಕೆ.
ಈ ಲೈನ್ ಲೈನಿಗೆ ಸಿನಿಮಾ ಮಾಡ್ತಿದ್ದೆ, ಸಮಯ ಇಲ್ಲ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಪಾಟೀಲ್ ಸಾರು ಕರೆದು ಒಂದು ಸಿನಿಮಾ ಮಾಡಿ ಅಂತಂದರು.
ಹ್ಞೂ ಹ್ಞೂ
ಸಿನಿಮಾ ಮಾಡಿ ಅಂದಾಗ ನಾನು ಸದ್ಯಕ್ಕೆ ಒಪ್ಕೊಳ್ಳಿಲ್ಲ.
ಹ್ಞೂ
ಬಟ್ ಅವ್ರ ತಲೆಯಲ್ಲಿದ್ದದ್ದು ಈ ರಾಮ್ ಲಖನ್ ಥರ ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅವರು ಪೊಲೀಸ್ ಆಫೀಸರು, ರಮೇಶ್ ಅರವಿಂದ್ ಅವರು ಅವಾಗ ತುಂಬ ಬ್ಯುಸಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವರಿಬ್ಬರು ಕಾಂಬಿನೇಷನ್ ಒಂದು ಸಿನಿಮಾ ಮಾಡೋದು ಅಂತೇಳಿ ನನ್ನನ್ನು ಕರೆಸಿದ್ರು ಅವರು.
ಹ್ಞೂ ಹ್ಞೂ
ಆಮೇಲೆ ರಮೇಶ್ ಅರವಿಂದ್ ಅವರು ತುಂಬ ಬ್ಯುಸಿ ಇದ್ದ ಕಾಲ ಅದು.
ಹ್ಞೂ ಹ್ಞೂ ಹ್ಞೂ
ಸದ್ಯಕ್ಕೆ ಅವ್ರು ಡೇಟ್ ಕೊಡಲಿಲ್ಲ. ಈ ಹಂತದಲ್ಲಿ ತುಂಬ ದಿನಗಳು ಅವ್ರ ಜೊತೆ ನಾನು ಕಾಲ ಕಳೆದೆ ನಾನು.
ಹ್ಞೂ ಹ್ಞೂ
ಎಲ್ಲ ಕಡೆ ಕರ್ಕೊಂಡೋಗೋರು, ಸಂಜೆ ಆದಮೇಲೆ ಎಲ್ಲೋ ಪಾರ್ಟಿಗಳಿಗೆ ಕರ್ಕೊಂಡೋಗೋರು, ಇನ್ನೆಲ್ಲೋ ಹೋಗೋರು.
ಹ್ಞೂ
ನನಗೆ ತಲೆಯಲ್ಲಿ ಇವ್ರು ಯಾವ ಥರ ಸಿನಿಮಾ ಮಾಡೋದು ಅಂತ.
ನಾವು ಕರ್ಕೊಂಡು ಹೋಗೋದೇ ಒಂದು ಸಮಸ್ಯೆ ಆಗೋಯ್ತು ಇವರಿಗೆ, ಏನು ಹೇಗೆ ಒಪ್ಪಿಸೋದು ಅಂತ. ಹಾಂ.
ಸೊ ಈ ಓಡಾಟದಲ್ಲಿ ನಾನು ಅವ್ರನ್ನ ಅಬ್ಸರ್ವ್ ಮಾಡಿದೆ ನಾನು.
ಹ್ಞೂ
ಅದೊಂದು ನನಗೆ ತುಂಬ ವಿಶೇಷವಾಗಿ ಕಾಣ್ತು ಸರ್ ಆ ಕ್ಯಾರೆಕ್ಟ್ರು.
ಹ್ಞೂ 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 ಹ್ಞೂ
ಒಂದು ಖಡಕ್ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ don't care master sir ಅದು.
ಹ್ಞೂ
ಆಮೇಲೆ ಆಗಬೇಕು ಆಗಬೇಕು, ಆಗಲ್ಲ ಆಗಲ್ಲ, ಎಲ್ಲ ಮುಖದ ಮೇಲೆ ಮಾತಾಡೋರು, ಆ್ಯಟಿಟ್ಯೂಡ್ ಎಲ್ಲ ನನಗೆ ತುಂಬ ಹೊಸ್ದಾಗಿ ಕಾಣ್ತಿತ್ತು ಅದು.
ಹೌದು. ಹ್ಞೂ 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 ಹ್ಞೂ
ನಾನು ಇದನ್ನಿಟ್ಕೊಂಡೇ ಮಾಡಿದ್ರೆ ಹೆಂಗೆ, ಈ ಕ್ಯಾರೆಕ್ಟರೈಸೇಷನ್ ಇಟ್ಕೊಂಡೇ ಮಾಡಿದ್ರೆ ಹೇಗೆ ಅಂತ ನನಗೆ ಅದೊಂದು ಇನ್ಸ್ಪಿರೇಷನ್ ಅದು.
ಹ್ಞೂ ಹ್ಞೂ
ಹಾಗಾಗಿ ಮತ್ತೆ ಮೈಂಡಿಗೆ ಬಂದದ್ದು ಏನಂದರೆ, ಈಗ ನಾನು ಅದನ್ನು ಮಾಡಿದ್ರೆ ಏನು ವಿಶೇಷ ಇರ್ತದೆ, ಏಕೆಂದರೆ ನನ್ನ ಬೆನ್ನೆಲುಬೇ ಒಂದು ಗಟ್ಟಿ ಕತೆ, ಸಂಗೀತ, ಆಮೇಲೆ ಗ್ರಾಮೀಣ, ಈ ಥರದ ವಿಚಾರಗಳು ನನ್ನ
ಹ್ಞೂ ಹ್ಞೂ ಹೌದು ಹೌದು. ಇದು ಇದು ನಿಮ್ಮ ಇಮೇಜನ್ನು ಮೀರಿದೆ, ಎಲ್ಲೋ ಬೇರೆ ರೀತಿಯ ಸಿನಿಮಾ. ಹ್ಞೂ
ಹಂಗಾಗಿ ಸರಿ ತುಂಬ ಯೋಚನೆ ಮಾಡಿದೆ. ಯೋಚನೆ ಮಾಡಿದೆ ಆ ಥರದ್ದೇ ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡೋ ಟೈಮಲ್ಲಿ ಈ ಒಂದು ಥಾಟ್ ಇವ್ರನ್ನಿಟ್ಟುಕೊಂಡು ಲವ್ ಸ್ಟೋರಿ ಮಾಡಿದ್ರೆ ಹೇಗೆ ಅಂತ ನನ್ನ ಮೈಂಡಿಗೆ ಬಂತು.
ಓಕೆ.
ಅದು ಭಾಳ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಬಿಡಿ ಆ ಥಾಟ್.
ಆಗಲ್ಲ, ಆಗಲ್ಲ.
ಆ ಥರ
don't care ವ್ಯಕ್ತಿತ್ವ.
ಒಂದು ಅದ್ಭುತವಾದ ಲವ್ ಸ್ಟೋರಿ ಮಾಡಿಬಿಟ್ರೆ ಹೇಗೆ ಇವ್ರನ್ನ ಇಟ್ಟುಕೊಂಡು ಅನ್ನೋದೊಂದು ಮೈಂಡಿಗೆ ಬಂತು. ಮತ್ತು ಆ ಕಥೆ ಯಾವ ಥರ ಮಾಡೋದು, ಏಜ್ ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅನ್ನೋದೆಲ್ಲ ಪ್ರಶ್ನೆಗಳು ಬಂತು ನನಗೆ. ಆಮೇಲೆ ಎಲ್ಲೆಲ್ಲೋ ಇನ್ಸ್ಪಿರೇಷನ್ ಇರ್ತದಲ್ಲ ಸರ್.
ಹ್ಞೂ ಹ್ಞೂ
ಮನೇಲಿ ಹಿಂಗೆ ಕೂತ್ಕೊಂಡು ಒಂದು ಸಿನಿಮಾ ನೋಡ್ತಾ ಇದ್ದೆ. ಸುಮ್ಮನೆ ಓಡಾಟದ ಮಧ್ಯೆ ಒಂದು ಹಾಲಿವುಡ್ ಸಿನಿಮಾಗಳು ಓಡ್ತಾ ಇದ್ವು. ಅಲ್ಲಿ ಒಂದು ಚೈನೀಸ್ ಸಿನಿಮಾ ಒಂದು ದೃಶ್ಯ ಕಣ್ಣಿಗೆ ಬೀಳ್ತು. ಈ ತುಂಬ ತಲೆ ಕೆಡಿಸ್ಕೊಂಡು ಕೂತಿದ್ದ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಕಿಂಗು, ಅವರಿಗೆ ಹೆಚ್ಚು ಕಡಿಮೆ 8-10 ಜನ ಹೆಂಡತಿಯರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆಗೆ ಅವರು ಕಾನ್ವರ್ಸೇಷನ್ ಮಾಡೋ ಥರದ ಒಂದು ದೃಶ್ಯ ನೋಡಿದೆ ನಾನು. ಆವಾಗ ಏನೋ ಒಂದು ತಲೆಗೆ ಬಂತು ನನಗೆ, ಒಂದು 2-3 ಹೀರೋಯಿನ್ ಹಾಕ್ಬಿಟ್ರೆ ಹೆಂಗೆ ಇವರಿಗೆ ಆ ಏಜ್ ಬ್ಯಾಲೆನ್ಸ್ ಮಾಡೋದಕ್ಕೆ ಅನ್ನೋದೊಂದು ಐಡಿಯಾ ಬಂತು ನನಗೆ.
ಹ್ಞೂ
ಹಾಗಾಗಿ ಸ್ವಲ್ಪ ಏನೋ ಮೈಂಡಿಗೆ ಬಂತು. ಬಂದ ಮೇಲೆ ಇವ್ರನ್ನಿಟ್ಟು ರೆಗ್ಯುಲರ್ ಟೈಟ್ಲ್ ಇಡೋಕ್ಕಾಗಲ್ಲ, ಒಂದು ಏನಾದರೂ ಬೇರೆ ಥರ ಇಟ್ಕೊಳ್ಳೋಣ ಅಂಥೇಳಿ ಆ ಗುಣಗಳಿತ್ತಲ್ಲ, ಒಂದು ನೆಗೆಟಿವ್ ಕ್ಯಾರೆಕ್ಟ್ರೇ ಪಾಸಿಟಿವ್ ಆಗೋ ಥರ.
ಓಕೆ ಓಕೆ.
ಆಮೇಲೆ ಫಸ್ಟು ನನ್ನ ಮೈಂಡಿಗೆ ಬಂದದ್ದು ಮಹಿಷಾಸುರ.
ಓಹೋ, ಓಕೆ.
ಆಮೇಲೆ ಫಸ್ಟ್ ಅದಕ್ಕೆ ಟೈಟ್ಲ್ ಅಂದ್ಕೊಂಡಿದ್ದು ನಾನು ಮಹಿಷಾಸುರ ಅಂತಾನೆ.
ಹ್ಞೂ ಹ್ಞೂ
ಅಲ್ಲೇನು ಮೈಂಡಿಗೆ ಬಂತು ಅಂದರೆ, ಒಬ್ಬ ಮಹಿಷಾಸುರ ಅಂತ ಒಬ್ಬ ರಾಕ್ಷಸನ್ನ ಚಾಮುಂಡಿ ಅಂತ ಒಂದು ಹೆಣ್ಣು ಮಗಳು ಅವನಲ್ಲಿರೋ ಕೆಟ್ಟ ಅಂಶಗಳನ್ನೆಲ್ಲ ಸಂಹಾರ ಮಾಡಿ ಒಂದು ಒಳ್ಳೆಯವನು ಮಾಡ್ತಾಳೆ ಅನ್ನೋದೇ ಕಥೆ.
ಹ್ಞೂ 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 ಓಕೆ.
ಇದು ಮೈಂಡಿಗೆ ಬಂತು. ಅದು ನನಗೆ ಒಂದು ಟೀಚರ್ ಮಾಡಿಕೊಂಡು ಒಂದು ಸ್ಟೂಡೆಂಟ್ ಥರ ಮಾಡಿ, ಆಮೇಲೆ ಫಸ್ಟು ನನಗೆ ಯಾವಾಗಲೂ ಈ ಹಂಸಲೇಖ ಅವ್ರ ಹತ್ರ ಫಸ್ಟು ಅಲ್ಲಿ ಒಂದು ಚರ್ಚೆ ಮಾಡಿದಾಗ ನನಗೇನೋ ಒಂದು ಶಕ್ತಿ ಬರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಅವ್ರ ಮನೆಗೆ ಹೋದೆ ಒಂದಿನ ಬೆಳಗ್ಗೆ. ಏನಪ್ಪ ಬ್ರೇಕಿಂಗ್ ನ್ಯೂಸು ಅಂದರು ನಾನು.
<laughs> ಹಂಸ ಮಾತಾಡೋದು ಹಂಗೇನೆ.
ಆಮೇಲೆ ಬ್ರೇಕಿಂಗ್ ನ್ಯೂಸ್ ಅಲ್ಲ ಸರ್, ಇದು ಶಾಕಿಂಗ್ ನ್ಯೂಸ್ ಅಂದರು.
ಓಕೆ.
ಸರಿ, ಏನು ಸಿನಿಮಾ ಹಾಗೆ ಹೇಗೆ ಅಂದರೆ ಈ ಥರ ಮಾಡೋಣ ಅಂತ. ಯಾರು ಹೀರೋ ಅಂದರು.
ಯಾರು ಹೀರೋ ಅಂತ ಕೇಳೋಗ್ಲ ಅವರು.
ಕೇಳಿದ್ರು. Patil sir, sir Patil sir ಅವರು ಅಂದ. ಸರಿ ಹಂಗಂದ ತಕ್ಷಣ ಒಂದು ಲುಕ್ ಕೊಟ್ಟರು ಹಿಂಗೆ. ಏಕೆಂದರೆ ಪಾಪ ಅವ್ರೇನಂದರೆ ಅವ್ರನ್ನ ಇಟ್ಕೊಂಡು ನೀನೇನು ಮಾಡ್ತೀಯಾ ಅಂತ,
ಹೌದು, ಇಲ್ಲಿ ಸಾಲಾಗಿ ಪ್ರಣಯ ಸಿನಿಮಾಗಳಿದೆ.
ನೀನೇನು ರಾಂಗ್ ಕಾಂಬಿನೇಷನ್ ಆಯ್ತಲ್ಲ ಇದು, ಅವ್ರನ್ನ ಇಟ್ಕೊಂಡು ನೀನೇನು ಮಾಡ್ತೀಯಾ ಅಂದರು.
ಹಾಂ
ಆಮೇಲೆ ಏನು ಮಾತಾಡಲಿಲ್ಲ, ಸುಮ್ಮನೆ ಓಡಾಡ್ತಿದ್ರು. ಆಮೇಲೆ ಸ್ವಲ್ಪ ಹೊತ್ತೋಯ್ತು.
ಹಾಂ
ಅದಾದಮೇಲೆ ಟೈಟ್ಲ್ ಏನಪ್ಪ ಅಂದರು.
ಹಾಂ ಹಾಂ
ಕೌರವ ಸರ್ ಅಂದೆ. ಅಯ್ಯೋ ಹೋಗಪ್ಪ ನೀನು ಅಂತ.
ಓಕೆ.
ತುಂಬ ನೆಗೆಟಿವ್ ಟೈಟ್ಲ್ ಆಯಿತು. ಹಾಗೆ ಹಾಗಾದ್ರೆ ಈ ಸಿನಿಮಾ ಗೆಲ್ತೀನಿ ಸರ್ ಅಂದೆ ನಾನು.
ಹಾಂ
ಯಾಕೆಂದರೆ ನಾನು ಕರ್ಪೂರದ ಗೊಂಬೆ ಅಂತ ಟೈಟ್ಲ್ ಹೇಳಿದವಾಗಲೂ ಇದೇ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ರು ಅವರು.
Okay okay.
ಏ ಬೇಡ ಬೇಡ, ಅದು ನೆಗೆಟಿವ್ ಟೈಟ್ಲ್, ಅದು ನನ್ನ ಸ್ನೇಹಿತನೇ ಪ್ರೊಡ್ಯೂಸ್ ಮಾಡಿ ಮನೆ ಮಠ ಎಲ್ಲ ಮಾರ್ಕೊಂಡು ಹೋಗ್ಬಿಟ್ಟು ಆ ಸಿನಿಮಾನೂ ಆಗಲಿಲ್ಲ, ಆ ಟೈಟ್ಲ್ ಬೇಡ ಅಂದರು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲ ಸರ್, ಆ ಕತೆಗೆ ಶೂಟ್ ಆಗುತ್ತೆ, ನಾನು ಅದೇ ಟೈಟ್ಲ್ ಇಡ್ತೀನಿ ಅಂತೇಳಿ ಆ ಕರ್ಪೂರದ ಗೊಂಬೆ ಟೈಟ್ಲ್ ಇಟ್ಟು ಗೆದ್ದಿದ್ದೆ ನಾನು.
ಓಕೆ.
ಇವ್ರು ಯಾವಾಗ ಕೌರವ ನೆಗೆಟಿವ್ ಬೇಡ ಅಂದರು, ಸರ್ ಈಗ ಸಿನಿಮಾ ಗೆಲ್ತೀನಿ ಸರ್ ನಾನು.
ಗೆದ್ದೆ.
ಏನು ಉಂಬನಯ ನೀನು ಆಗಲೂ ಕೂತ್ಕೊಳ್ಳಿಲ್ಲ ಸರ್ ಅವರು. ಅದಾದಮೇಲೆ ಆ ಬುಕ್ಕು ಗಿಕ್ಕು ಅದೇ ಓಡಾಡ್ತಿದ್ರು. ಸರ್, ಅವ್ರನ್ನ ಇಟ್ಕೊಂಡು ಒಂದು ಲವ್ ಸ್ಟೋರಿ ಮಾಡ್ತೀನಿ, 8 ಸಾಂಗ್ ಮಾಡಿಕೊಡ್ಬೇಕು ನೀವು ಅಂದೆ. ಹಂಗಂದ ತಕ್ಷಣ ಬಂದು ಕೂತ್ಕೊಂಡ್ರು ಅವರು.
ಓಕೆ.
ಏನು ವಿಶೇಷವಾಗಿ ಥಿಂಕ್ ಮಾಡ್ತಿದ್ದಾನೆ ಅಂತ. ಹಾಗಾಗಿ ಅಲ್ಲಿಂದ ಏನು ಕತೆ ಅಂದರು. ಇನ್ನೂ ಏನೋ ಅಂದ್ಕೊಂಡಿಲ್ಲ ಸರ್, ಒಂದಷ್ಟೆಲ್ಲ ತಲೆಯಲ್ಲಿ ಓಡ್ತಾ ಇದೆ, ಒಂದು 4 ದಿನ ಸಮಯ ಕೊಡಿ, ಅದನ್ನು ಬಂದು ಹೇಳ್ತೀನಿ ಅಂತ. ಆವಾಗ ಆ ಕತೆ ಫಾರ್ಮ್ ಆಯಿತು. ಹೋಗ್ತಾ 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 ಅದು ತುಂಬ ಮ್ಯೂಸಿಕಲಿ ಬ್ಲೆಂಡ್ ಆಗೋಯ್ತು ಸರ್ ಅದು.
ಓಕೆ ಓಕೆ
ಆಮೇಲೆ ಅದ್ರ ಜೊತೆಗೆ ಪಾಪ ಅವರ ಕಾಂಟ್ರಿಬ್ಯೂಷನು ಚೆನ್ನಾಗಿತ್ತು. ಪಾಟೀಲ್ ಸಾರ್ದು ಸಂಪೂರ್ಣ ಫ್ರೀಡಮ್ ಕೊಟ್ಟರು ನಮಗೆ.
ಹಾಂ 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 ಓಕೆ.
ಆಮೇಲೆ ಏನು ತೆಗಿತಿದ್ರಿ, ಏನು ಮಾಡ್ತಿದ್ರಿ, ನಾನು ಯಾಕೆ ಮಾಡಬೇಕು, ಯಾವ ಪ್ರಶ್ನೆಗಳನ್ನೂ ಹಾಕದೆ ಮಾಡಿದ್ರು ಆ ಪರಿಸ್ಥಿತಿಯಲ್ಲಿ.
ಕೇಳಲಿಲ್ಲ.
ಹಾಗಾಗಿ ಹಂಗೆ ಜೆಲ್ಲಾದ್ರಿಂದ ಅದೊಂದು ಎಪಿಕ್ ಆಯಿತು ಅಂತ ಅನ್ಸುತ್ತೆ ಸರ್.
ಆಯ್ತು, ಎಸ್ ಎಸ್.
ಇಲ್ಲ, ಆ್ಯಕ್ಚುಲಿ ಬೇಸಿಕಲಿ ನಾನು ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡವನೇ ಅಲ್ಲ ಸರ್.
ನಾವು ತಾಳಿ ಕಟ್ಟೋದು ಯಾಕೆ ಹೇಳಿ, ಉಪವಾಸ ಇರೋಕ ನೀವೇ ಹೇಳಿ.
ಆ ಸಿಂಗಾನಲ್ಲೂರಿಗೆ ಒಂದು ವಾಟರ್ ಟ್ಯಾಂಕ್ ಇನಾಗ್ರೇಷನ್ ಮಾಡೋದಕ್ಕೆ ರಾಜ್ಕುಮಾರ್ ಅವ್ರು ಬರೋ ಕಾರ್ಯಕ್ರಮ ಫಿಕ್ಸ್ ಆಗೋಯ್ತು.
ಓಕೆ.
ಒಳ್ಳೆ ಅವಕಾಶ ಇದು, ರಾಜ್ಕುಮಾರ್ ಅವರು ಪರಿಚಯ ಆಗ್ಬಿಡ್ಬ, ಏನೋ ಒಂದು ಮಾಡು, ನಾ ಪರಿಚಯ ಮಾಡಿಸ್ಬೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಮೊದಲು ಅವ್ರ ಕಂಡ್ರೆ, ಅವ್ರ ಹೆಸರು ಕೇಳಿದ್ರೆ ಭಯ ನನಗೆ.
ಭಯ ಆಯ್ತು.
ಸರಿ, ಅವ್ರ ಮನೆಗೆ ಹೋದ್ವಿ. ಕತೆ ಹೇಳೋ ಸಂದರ್ಭನೇ ಬಂತು. ಅಮ್ಮವ್ರಿಗೂ ಹೇಳಿದೆ ಅವ್ರ ಮನೆಗೆ ಹೋದಾಗ, ನಿಮ್ಮದೊಂದು ಕಾಫಿ ನಾನು ಇಲ್ಲಿವರೆಗೆ ತಂದಿದೆ ಅಂತ.
ಹಾಂ ಹಾಂ.
ಅವ್ರಿಗೆ ಟೆನ್ಷನ್ ಶುರು ಆಯಿತು, ಓ ಏನು ಅವ್ರಿಗೆ ಇಷ್ಟ ಆಗಲಿಲ್ಲ ಕತೆ, ಹಂಗಾಗಿ ಏನು ಅವ್ರು ಏನು ಹೇಳ್ತಾ ಇಲ್ಲ, ಹಾಗೆ ಹೇಗೆ ಅಂತ.
ಹಂಸಲೇಖ ನಿಮ್ಮ ಸಂಬಂಧ ಹೇಗೆಪ್ಪ?
ನನಗೆ ಫೀಡ್ಬ್ಯಾಕು ಚೆನ್ನಾಗಿರಲಿಲ್ಲ ಹಂಸಲೇಖ ಅವ್ರ ಬಗ್ಗೆ.